ಹಲೋ ಸರ್.
ಸರ್ ನಮಸ್ತೆ, ಸಂಜಯ್ ಅವರಲ್ವಾ?
ನಮಸ್ತೆ ಸರ್. ನಮಸ್ತೆ
ನಮಸ್ತೆ ಸರ್. ಸರ್, ಇವತ್ತು ಟ್ರಾಪಿನ ರೂವಾರಿ ನೀವೇ ಅಂತ ಗೊತ್ತಾಯ್ತು ಚಿತ್ರದುರ್ಗದ್ದು.
ಹಾಂ ಸರ್, ಹೌದು.
ಏನಾಯ್ತು ಸರ್ ಅದು?
ಸರ್ ಏನಿಲ್ಲ ಸರ್, ಇವರು ಈಗ ಭಾಳ ದಿನ ಆಯ್ತು, ಐದು ತಿಂಗಳ ಸರ್ ನಾನು ಕೆಲಸ ಮಾಡ್ದಲೆ ಮನೇಲಿದ್ದೆ ನಾನು.
ಓಕೆ.
ಕೆಲಸ ಮಾಡ್ತಾ ಇರಲಿಲ್ಲ.
ಓಕೆ.
ಇದೇ ಥರ ಅಂತ ಗೊತ್ತಿತ್ತು, ದುಡ್ಡು ಕೊಡೋಕ್ಕಾಗಲ್ಲ, ಸುಮ್ಮನೆ ಮನೇಲಿದ್ದೆ.
ಓಕೆ.
ಇವರು ಕೇಬಲ್ ಫಾಲ್ಟ್ ಆಗಿದ್ದಕ್ಕೆ ನನಗೆಲ್ಲ ಕೆಲಸ ಹೇಳಿದ್ರು, ಫಾಲ್ಟ್ ಆಗಿದೆ ಮಾಡಿಕೊಡು ಅಂತಂದು.
ಓಕೆ.
ಇವತ್ತು ಎಸ್ ಒಗಳಾಗಲಿ ಎ ಡಬ್ಲ್ಯೂ ಆಗಲಿ ಪ್ರತಿಯೊಬ್ಬರು ಹೇಳಿದ್ರು, ಪಾಪ ಅವ್ರಂಗೆ ಎಸ್ಟಿಮೇಟ್ ಮಾಡಿಕೊಟ್ರು.
ಓಕೆ.
ಕೆಲಸನೂ ಮಾಡೀನಿ ಸರ್. ತಗೊಂಡೋಗಿಟ್ರೆ ಅದನ್ನ ಏ ಇದಕ್ಕೆ ಟೆನ್ ಪರ್ಸೆಂಟ್ ದುಡ್ಡು ಕೊಡು ಅಂತ ಕೇಳೋದು.
ಓಕೆ.
ಸರಿ, ಟೆನ್ ಪರ್ಸೆಂಟ್ ಇದು ನೀವು ಹೇಳಿದ ಸರ್ ಕೆಲಸ, ನೀವು ಹೇಳಿದ್ದಕ್ಕೆ ಮಾಡಿದ್ದು, ಎಮರ್ಜೆನ್ಸಿ ವರ್ಕ್ ಅಂತ ಹೇಳಿದ್ದಕ್ಕೆ.
ಓಕೆ.
ಇಲ್ಲ ಇದು ನೀವು ಅಮೌಂಟ್ ಕೊಡಲೇಬೇಕು, ಇಲ್ಲ ಎಷ್ಟಾಯ್ತು ಅಷ್ಟು ಕೆಲಸಕ್ಕೆ ನೀವು ಬಿಲ್ ಮಾಡ್ಕೊಂಡು ಸರ್. ನೀವು ಎಷ್ಟು ನನ್ನ ನನ್ನ ಹತ್ರಕ್ಕೆ ಬರಲ್ಲ ಸರ್, ನೀವೇ ಕೆಲಸ ನೋಡ್ಕೊಂಡು ನೀವೇ ಎಸ್ಟಿಮೇಟ್ನ ನೋಡಿ ನೀವೇ ಸೈನ್ ಮಾಡಿಸ್ಕೊಂಡು ಇದು ನೀವೇ ವರ್ಕರ್ ಹಾಕಂತ ಎಸ್ಟಿಮೇಟ್ ಕೊಟ್ಟು ಬಂದಿದ್ದೆ ನಾನು.
ಯಾರು ಈ ಚಂದ್ರಪ್ಪ ಅವರು ನಿಮಗೆ ಕೆಲಸ ಮಾಡಕ್ಕೆ ಹೇಳಿ, ಸಾರಿ ತಿಮ್ಮರಾಯಪ್ಪ ಅವರು ಕೆಲಸ ಮಾಡಕ್ಕೆ ಹೇಳಿದ್ರು.
ಹೌದು ಹೇಳಿದ್ರು.
ಓಕೆ ಸರ್, ಆಯ್ತು.
ತಗೊಂಡೋಗಿಟ್ಟಾಗ ಎಷ್ಟಕ್ಕೆ ಆಮೇಲೆ ನೀವೇ ತಗೊಳ್ರಿ, ನೀವೇ ನೋಡ್ಕೊಳ್ರಿ, ನೀವೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ನನಗೆ ವರ್ಕರ್ ಹಾಕೊಡ್ರಿ, ನಾನೇ ದುಡ್ಡು ಕೊಡಲ್ಲ.
ಓಕೆ.
ಇಲ್ಲ ಹಂಗಂದಕ್ಕೆ ಆಯ್ತು ನಾನು ಸ್ಪಾಟಿಗೆ ಬರ್ತೀನಿ ಅಂದರು ಸರ್. ಸ್ಪಾಟಿಗೆ ಒಂದು ವಾರ ಆಯ್ತು ಸರ್, ಬರ್ದಿಲ್ಲ.
ಓಕೆ.
ಬರ್ತೀನಿ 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 ಅಂತ ಒಂದು ವಾರ ಆಯ್ತು ಸರ್, ಅವ್ರು ಸ್ಪಾಟಿಗೆ ಬಂದಿಲ್ಲ ಅವರು.
ಓಕೆ.
ನಾವು ಹಾಕಿದ ದುಡ್ಡು ನಾವು ಲೇಬರ್ ಕರ್ಕೊಂಬಂದು ಕೆಲಸ ಮಾಡಿ ಈಗ ಸರ್ ಎಷ್ಟೊತ್ತ ಕೆಲವೊಂದು ಟೈಮ್ ಎಂಟು ಗಂಟೆ ಒಂಬತ್ತು ಗಂಟೆ ಆಗಿದೆ ರಾತ್ರಿ.
ಖಂಡಿತ ವರ್ಕ್ ಇದ್ಮೇಲೆ ಹಾಗೆ ಆಗುತ್ತೆ.
ಎನ್ ಜೆ ವೈ ಕೆಲಸ ಅಂತಂದು ವರ್ಕ್ ಆರ್ಡರ್ ಇಲ್ಲ, without work order.
ಹ್ಮ್.
In case sir ಇದು ಏನಾದ್ರು ಕಂಬದಿಂದ ಹುಡುಗ ಕೆಳಕ್ ಬಿತ್ತಂದ್ರೆ ಯಾರು ತಲೆನೋವು ಸರ್?
ಖಂಡಿತ. ಯಾವ ಯಾವ ಭಾಗದಲ್ಲಿ ಕೆಲಸ ಮಾಡಿದ್ರಿ ಆಕ್ಚುಲಿ ನೀವು?
Sir Ramagiri M U S S R ಮಾಡಿ sir, M U S S R, M U S S ಹೊರಗಡೆ. ಅದು ಎಮ್ ಯು ಎಸ್ ಎಸ್ ಅರ್ಥ ಆಗುತ್ತೆ ಸರ್ ನಿಮಗೆ ಎಷ್ಟು ರಿಸ್ಕ್ ಇರುತ್ತೆ ವರ್ಕ್ ಅಂತ ಹೇಳಿ.
ಹೌದು ಹೌದು.
ಈಗ ಎಮ್ ಎಸ್ ಒಂದ್ ಯಾರು ಫೀಟ್ರು ಎಲ್ ಸಿ ಮಿಸ್ ಆದ್ರೂ ಸಖತ್ ರಿಸ್ಕ್ ಇರುತ್ತೆ.
ಖಂಡಿತ ಖಂಡಿತ. ನಿಮ್ಮ ಹುಡುಗರ ಜೀವ ಭಯ ಇರುತ್ತೆ.
ಹ್ಮ್ ಅದು ವಿತೌಟ್ ವರ್ಕ್ ಆರ್ಡರ್ ಸರ್, ನನ್ಗೂ ರಿಸ್ಕೇ ಅದು.
ಹೌದು ಖಂಡಿತ.
ಇಷ್ಟೆಲ್ಲ ಮಾಡಿ ಕೆಲಸ ಮಾಡ್ಕೊಟ್ರೆ ತಗೊಂಡೋಗಿಟ್ರೆ ಇಲ್ಲ ನನಗೆ ಟೆನ್ ಪರ್ಸೆಂಟ್ ದುಡ್ಡು ಕೊಡು ಅಂತ ಕೇಳೋದು.
ಅಂದ್ರೆ ಟೋಟಲ್ ನಿಮ್ ಬರ್ಬೇಕಾಗಿರೋ ಬಿಲ್ಲಲ್ಲಿ ಟೆನ್ ಪರ್ಸೆಂಟ್ ದುಡ್ಡು ಕೇಳಿದ್ರು, ಲಂಚ ಕೇಳಿದ್ರು.
ಹೌದು, ಲಂಚ ಎಸ್ಟಿಮೇಟ್ಗೆನೆ ಸರ್. ಸರ್ ಬಿಲ್ಲಿಗಲ್ಲ, ಬಿಲ್ಲಿಗೆ ಬಿಟ್ಟು ಎಸ್ಟಿಮೇಟ್ಗೆನೆ.
ಬಿಲ್ಲಿಗಲ್ಲ, ಎಸ್ಟಿಮೇಟ್ ಮಾಡೋದಕ್ಕೆ.
ಅದು ಎಸ್ಟಿಮೇಟ್ ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಸ್ಪೂಟ್ನಿ ಆಗ್ಬೇಕಾದ್ರೆ ಕಮ್ಮಿ ಆಗುತ್ತೆ.
ಹೌದು.
ಅವೆಲ್ಲ ಗೊತ್ತಿಲ್ಲ, ಎಸ್ಟಿಮೇಟ್ ಇಷ್ಟು ತಂದಿದೆ ಇಷ್ಟು ಕೊಡು.
ಹ್ಮ್ ಹ್ಮ್
ಸರಿ ಆಯ್ತು ನಾನು ಕೊಡಲ್ಲ ಅಂತಂದ್ರೆ ನೀವು ಏನಾರ ಮಾಡ್ಕೊಂಡ್ರೆ ಬಿಟ್ಟು ಬಂದು ಸ್ಪಾಟಿಗೆ ಬರ್ತೀನಿ, ಬರಲಿಲ್ಲ. ಇಲ್ಲಿಗೆ ಅದು ಕ್ಲೋಸ್. ಮತ್ತೆ ನಾ ಒಂದು ಹೊಳಲ್ಕೆರೆ ಸ್ಟೇಷನ್ ಒಂದು ಕೇಬಲ್ ಕೆಲಸ ಆಯ್ತು ಸರ್.
ಓಕೆ.
ಅದು P C V C B ಮೊದಲಿತ್ತಲ್ಲ, ಅದನ್ನ ತೆಗೆದು M C V C B ಮಾಡ್ತಾ ಇದ್ದಾರೆ.
ಓಕೆ.
ಈ ಕೆ ಈ ಕೇಬಲ್ ಕೆಲಸದ್ದು ಆಲ್ರೆಡಿ ಈಗ ಒಂದು ಆರು ತಿಂಗಳ ಮುಂಚೆನೆ ಬಂದು ಸ್ಪಾಟ್ ನೋಡ್ಕೊಂಡು ನನ್ನನ್ನು ಕರೆಸಿ ಇದನ್ನ ಎಸ್ಟಿಮೇಟ್ ಮಾಡಿಸು, ಇದು ಹಿಂಗ್ ಬರುತ್ತೆ, ಇದು ಹಿಂಗ್ ಬರುತ್ತೆ. ಕೇಬಲ್ ಕೆಲಸ ಆಲ್ಮೋಸ್ಟ್ ನಾನು ಹೊಳಲ್ಕೆರೆ ಮಾಡ್ತೀನಲ್ಲ, ಎಸ್ಟಿಮೇಟ್ ಮಾಡಿಸು ಅಂದ್ರು ಸರ್.
ಓಕೆ.
ಎಸ್ಟಿಮೇಟ್ ಮಾಡಿಸಿದ್ದೆ. ಅದು ಟೋಟಲ್ ಹತ್ತು ವರ್ಕರ್ರಿಂದ ಮೂವತ್ತೈದು ಲಕ್ಷನ ಮೂವತ್ತು ಲಕ್ಷದ ಇಪ್ಪತ್ತು ಇಪ್ಪತ್ತು ಸಾವಿರನ ಬರುತ್ತೆ ಎಸ್ಟಿಮೇಟ್ ಕಾಸ್ಟ್ ಅದು.
ಇದಕ್ಕಿಂತ ಮುಂಚೆ ನಿಮ್ಗೆ ಏನ್ ಡಿಮ್ಯಾಂಡ್ ಮಾಡಿದ್ರು ಅದಾದ್ಮೇಲೆ ನಡೆದಂತ
ಸರ್ ನಾನು ಅದು ಬಿಟ್ಬಿಟ್ಟೆ ಸರ್.
ಓಕೆ
ನೀವು ಸ್ಪಾಟಿಗೆ ಯಾವಾಗಾರ ಬಂದು ಮಾಡ್ರಿ ಅಂತ ಬಿಟ್ಬಿಟ್ಟೆ.
ಓಕೆ.
ನೀವು ಯಾವಾಗಾರ ಮಾಡ್ರಿ ಅಂತ ಬಿಟ್ಬಿಟ್ಟೆ ಅದನ್ನು. ಬಿಟ್ಬಿಟ್ಟು ನಾನು ಸರ್ ಅಂದರೆ ಇದು ನಾನು ಹೇಳ್ತದ್ದು ಕೇಬಲ್ದು ತರ್ಟಿ ಫೈವ್ ಲ್ಯಾಕ್ಸ್ದು ನಾಲ್ಕು ತಿಂಗಳ ಮುಂಚೆನೇ, ಅಲ್ಲೇ ನಾಲ್ಕೈದು ತಿಂಗ್ಳ ಮುಂಚೆನೇ ಎಸ್ಟಿಮೇಟ್ ಆಗಿತ್ತು ಅದು.
ಅದು ಎಷ್ಟು ಲಕ್ಷದ ಕೆಲಸ ಆಗಿತ್ತು ಅದು? ಓಕೆ ಓಕೆ, ಇದು ಆಗೋಗಿತ್ತು. ಇದು ಇನ್ನೂ ಹೊಸ ಕೆಲಸ ತೋರ್ಸಕ್ಕೆ ಹೋಗಿದ್ರಿ ನಿಮಗೆ?
ಹಾಂ ಎಸ್ಟಿಮೇಟ್ ಹಾಂ ಅಲ್ಲ, ಎಸ್ಟಿಮೇಟ್ ಆಗಿತ್ತು.
ಓಕೆ.
ಹೊಸ ಕೆಲಸ ಮಾಡೋಕ್ಕಿದ್ರೆ ಅದು ಓಕೆ, ಎಸ್ಟಿಮೇಟ್ ಇತ್ತಲ್ಲ. ಒಂದು ಸರಿ ಫೋನ್ ಮಾಡಿದ್ರು, ಅದು ಅರ್ಜೆಂಟ್ ಇದೆ ನಮಗೆ, ಅದು ಇದೆಲ್ಲ ಮುಗಿದ್ಮೇಲೆ ಸರ್, ಇದೇನು ಕೇಬಲ್ದು ಏನೋ ಪ್ರಾಬ್ಲಮ್ ಇತ್ತು ಎಲ್ಲ ಮುಗಿದ್ಮೇಲೆ ನನ್ಗೆ ಬೇರೆ ಯಾವಾಗ ಸ್ಪಾಟಿಗೆ ಬಂದು ನೋಡ್ಕೊಂಡು ಮಾಡಿಕೊಡ್ರಿ ಅಂತ ಸುಮ್ಮನೆ ಆಗ್ಬಿಟ್ಟೆ ನಾನು.
ಹ್ಞೂ ಹಾಂ ಓಕೆ ಓಕೆ.
ನೆಕ್ಸ್ಟ್ ಇನ್ನೊಂದು ಸರಿ ಫೋನ್ ಮಾಡಿದ್ರು, ನೀನು ಲಾಸ್ಟ್ ಟೈಮ್ ಎಸ್ಟಿಮೇಟ್ ಮಾಡಿದ್ದೆಲ್ಲ ಅದು ನೀನೇ ಮಾಡ್ತೀಯ ಯಾರಿಗಾರ ಕೊಡಬೇಕಾ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಇಲ್ಲ ಸರ್, ನಾನೇ ಮಾಡ್ತೀನಿ ಸರ್, ನಾನೇ ಬಂದು ನಾನೇ ಮಾಡ್ತೀನಿ, ಕೇಬಲ್ ನಾನೇ ಬರ್ತೀನಿ. ಸರಿ ಬಾ ಅಂತಂದ್ರೆ ಆಫೀಸಿಗೆ ಹೋದೆ. ಹೋದ ತಕ್ಷಣ ಇದಕ್ಕೆ ಮೂವತ್ತು ಲಕ್ಷ ಆಗುತ್ತೆ, ಟೆನ್ ಪರ್ಸೆಂಟ್ ಇಷ್ಟು ಇಷ್ಟಿಷ್ಟು ಅಮೌಂಟ್ ಕೊಡು ಅಂತ.
ಓಕೆ
ಸರ್ ಅಷ್ಟೊಂದು ಕೊಡೋಕ್ಕಾಗಲ್ಲ, ಬೇಕಾದರೆ ಮನೇಲಿ ಒಂದು ಸ್ವಲ್ಪ ಗೋಲ್ಡ್ ಇದೆ, ತಗೊಂಡೋಗಿ ನಾನು ಗೋಲ್ಡ್ ಅಡ ಇಟ್ಟು ಒಂದು ಎರಡು ಲಕ್ಷ ರೂಪಾಯಿ ತಂದು ಕೊಡ್ತೀನಿ ಸರ್ ನಿಮಗೆ ಅಂತಂದೆ.
ಓಕೆ ಓಕೆ.
ಏ ಅವೆಲ್ಲ ಹೇಳಂಗಿಲ್ಲಪ್ಪ, ಯಾರ್ದಾರ ಹೆಂಗೆ ಅವೆಲ್ಲ ನನಗೆ ನನಗೆ ಅವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬೇಕು ಅಂದರು.
ಹ್ಞೂ ಓಕೆ
ಸರ್ ಇಲ್ಲ, ಮನೇಲಿ ಒಂದು ಸ್ವಲ್ಪ ಗೋಲ್ಡ್ ಇದೆ ತಂದಿದ್ದೀನಿ. ಇಲ್ಲ ಅವೆಲ್ಲ ಹೇಳಂಗಿಲ್ಲ ಅಂದರು. ಸರಿ ಆಯಿತು ಬಿಡಿ ಸರ್, ನಮ್ಮ ಮನೆ ನನ್ನ ಮನೆಯವ್ರದ್ದು ತಾ ಸರ ಹರ ಇಟ್ಟು ನಾನು ತಗೊಂಬಂದು ಕೊಡ್ತೀನಿ ದುಡ್ಡು, ನೀವು ತಲೆ ಕೆಡಿಸ್ಕೊಬೇಡಿ. ನಾನು ಏ ಅವೆಲ್ಲ ಹಂಗೆ ಮಾತಾಡಂಗಿಲ್ಲಪ್ಪ, ಅವೆಲ್ಲ ಹೇಳಂಗಿಲ್ಲ ನೀನು, ಬೇರೆ ಯಾರಿಗಾರು ಹೇಳ್ತೀನಿ ಬಿಡು, ದುಡ್ಡು ಕೊಟ್ಟು ಮಾಡಿಸ್ತಾರೆ ಅಂತಂದರು.
ಓಕೆ. ಓಕೆ. ಒಟ್ಟಲ್ಲಿ ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ ಕೆಲಸ ಕೊಡ್ತಾರೆ ಇವರು.
ಸರಿ ಬಿಡಿ, ಅದಕ್ಕೆ ನಾನು ಅಂದೆ ಇಲ್ಲ ಬಿಡಿ ಸರ್, ಆಯಿತು ತಂದು ಕೊಡ್ತೀನಿ ಬಿಡಿ ಸರ್, ಆಯಿತು ತಂದು ಕೊಡ್ತೀನಿ ಬಿಡಿ ಅಂತಂದು ಹೇಳೇ ಬಂದೆ ಸರ್.
ಹ್ಞೂ
ಆಯಿತು ನಾನು ಮನೆ ಬಡೇಟ ತಂದು ಕೊಡ್ತೀನಿ ತಂದು ಕೊಡೋಕ್ಕೆ ಅಂತ ಮನೆಗೆ ಬಂದೆ ಸರ್. ಅದು ಶುಕ್ರವಾರ ಇದು ಮಾತುಕತೆ ಆಯಿತು.
ಓಕೆ ಓಕೆ
ಶುಕ್ರವಾರ ಆದಮೇಲೆ ಸೋಮವಾರ ಬರೋಕೆ ಹೇಳಿದ್ರು.
ಓಕೆ.
ಸೋಮವಾರ ನಾನು ಹೋಗಿ ಕೇಳಿದಾಗ, ಇಲ್ಲ ನೀನು ಅದನ್ನು ಫಸ್ಟ್ ಅಮೌಂಟ್ ತಗೊಂಬ, ಆಮೇಲೆ ಬೇರೆ ಕೆಲಸ ಬೇರೆದು ಮಾಡುವಂತೆ, ಇದು ಬೇಡ,
ಹ್ಞೂ
ನೀನು ಫಸ್ಟ್ ಅದು ಅಮೌಂಟ್ ತಗೊಂಬ, ಆಮೇಲೆ ಬೇರೆದು ನೋಡೋಣ ಅಂತಂದರು. ನನಗೆ
ಒಟ್ಟಲ್ಲಿ ಟೆನ್ ಪರ್ಸೆಂಟು ತಾಂಬ, ಅದಾದಮೇಲೆ ಮುಂದಿನ ಮಾತು ಅಂತ.
ಹ್ಞೂ ಅದಾದಮೇಲೆ ನಾನು ಕಾಲ್ ರೆಕ ಅದು ರೆಕಾರ್ಡ್ ಮಾಡ್ಕೊಂಡು ತಗೊಂಡೋಗಿ ಎ ಸಿ ಬಿ ಕೊಟ್ಟೆ ಸರ್. ಹಿಂಗೆ ಎಲ್ಲ ಮಾತಾಡ್ತಿದ್ದಾರೆ ನೋಡಿ ಸರ್ ಅಂತಂದು.
ಲೋಕಾಯುಕ್ತರಿಗೆ ಹೋದ್ರಿ ನೀವು ಮನನೊಂದು.
ಫ್ಯಾಕ್ಟ್ರಿ ಹ್ಞೂ ಅದಾದಮೇಲೆ ಅವರು ಇವತ್ತು ರೈಡ್ ಮಾಡಿದ್ರು ಸರ್.
ಓಕೆ ಓಕೆ. ಒಟ್ಟು ನೀವು ಎಷ್ಟು ಅಮೌಂಟ್ ಕೊಟ್ರಿ ಇವಾಗ?
ಸರ್ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ.
ಮೂರು ಲಕ್ಷದ ಐವತ್ತು ಸಾವಿರ. ಅವ್ರು ಕೇಳಿದ್ದು ಮೂರು ಲಕ್ಷದ ಐವತ್ತು ಸಾವಿರ, ನೀವು ಕೊಟ್ಟಿದ್ದು ಮೂರು ಲಕ್ಷದ ಐವತ್ತು ಸಾವಿರ.
ಹೌದು ಸರ್. ಅದು
ಎಷ್ಟು ಗಂಟೆಯಲ್ಲಿ ಆಯಿತು ಸರ್ ಈ ಘಟನೆ?
ಸರ್ ಸುಮಾರು ಒಂದು ಎರಡು ಗಂಟೆ ಆಗಿತ್ತು ಸರ್, ಎರಡು ಎರಡು ಕಾಲು ಆಗಿತ್ತು ಸರ್.
ಮಧ್ಯಾಹ್ನ ಎರಡು ಗಂಟೆಲಿ ಅಲ್ವಾ?
ಹ್ಞೂ ಹೌದು ಸರ್, ಎರಡು ಗಂಟೆ.
ನಾಲ್ಕನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಲಿ ಎಲ್ಲಾಯಿತು ಸರ್ ಘಟನೆ?
ಹ್ಞೂ ಸರ್ ಇದು ಆಫೀಸಲ್ಲಿ ಅವ್ರ ಕಾರಲ್ಲಿ, ಅಂದರೆ ಆಫೀಸಲ್ಲಿ ಕೊಡೋಕ್ಕೆ ಅಂತ ಹೋದೆ ನಾನು.
ಓಕೆ
ಆಫೀಸಲ್ಲಿ ಮುಟ್ಲಿಲ್ಲ, ಹೊರಗೆ ನಾನೇ ಬರ್ತೀನಿ ನಡಿ ಅಂತಂದರು.
ಓಕೆ
ಸರಿ ಆಯ್ತು ಬನ್ನಿ ಸರ್ ಅಂತಂದರೆ ನನ್ನ ಕಾರಲ್ಲಿ ಹತ್ಕೊಂಡ್ರು ಸರ್ ಅವರು.
ಓಕೆ
ನನ್ನ ಕಾರಲ್ಲಿ ಹತ್ಕೊಂಡು ಮನೆಗೆ ಹೋಗ್ತಾ ಮನೆಯಲ್ಲಿ ಮನೆ ಹತ್ರ ಅಮೌಂಟ್ ಕೇಳಿದ್ರು, ಅಮೌಂಟ್ ಕೊಟ್ಟೆ ನಾನು ಅವ್ರ ಕೈಲಿ.
ಓಕೆ
ಎಷ್ಟಿದೆ ಅಂದ್ರೆ ಮೂರುವರೆ ಲಕ್ಷ ಅಂತಂದೆ.
ಓಕೆ.
ಇಸ್ಕೊಂಡ್ರು ಅಮೌಂಟ್. ಇಸ್ಕೊಂಬಿಟ್ಟು ಹಿಂಗೆ ಎಷ್ಟು ಕೆಳಗಿಳಿದ್ರೆ ನಾನು ಇಳಿಬೇಕಾದ್ರೆ ಹೇಳಿದೆ, ಸರ್ ಹೆಂಡ್ತಿ ತಾಳಿ ಮಾರಿ ತಂದೀನಿ ತಗೊಳ್ಳಿ ಸರ್ ದುಡ್ಡು ಅಂತ ಹೇಳಿದೆ.
ಹ್ಞೂ ನೀವು ಹೆಂಡ್ತಿ ತಾಳಿ ಮಾರಿದ್ರಾ?
ಸರ್ ತಾಳಿ ಐತಲ್ಲ, ಸರ ಮಾರಿದೆ ಸರ್. ಸರ ಅಂತೂ ಬ್ಯಾಂಕಿಗೆ ಇಟ್ಟೀನಿ ಸರ್.
ಸ ಬ್ಯಾಂಕಲ್ಲಿ ಇಟ್ಟಿದ್ದೀರಿ. ಓಕೆ.
ಹ್ಞೂ, ಮಕ್ಕಳದ್ದು ಸಮೇತ ಬ್ಯಾಂಕಲ್ಲಿ ಇಟ್ಟಿದ್ದೀನಿ. ಬ್ಯಾಂಕಲ್ಲಿ ಇಟ್ಬಿಟ್ಟೆ ಇದು ಮಾಡಿದೆ ಸರ್.
ಮಕ್ಕಳು ಗೋಲ್ಡು ಮಾಡಿದ್ರಾ?
ಹ್ಞೂ, ಅದನ್ನು ಬ್ಯಾಂಕಲ್ಲಿ ಇಟ್ಬಿಟ್ಟೆ ನಾನು.
ಓ, ಇವಾಗ ಅಡ ಇಟ್ಟು ನೀವು ಈ ದುಡ್ಡನ್ನ ಅರೇಂಜ್ ಮಾಡಿದ್ದೀರಾ?
ಹೌದು ಸರ್, ಹೌದು.
ಓಕೆ. ಈ ವ್ಯಕ್ತಿ ಇದೇ ಥರನಾ ಅಥವಾ ಏನು ಈ ಥರ ಇವಾಗ ಫಸ್ಟ್ ಟೈಮ್ ಈ ಥರ ಮಾಡಿರೋದಾ?
ಸರ್ ಅಂದರೆ ನಾನು ಫೈವ್ ಮಂತ್ಸ್ ಆಯ್ತು ಸರ್ ಆಗ ಹೋಗ್ತಿಲ್ಲ ಅವ್ರ ಹತ್ರ, ಜಾಸ್ತಿ ಏನಿಲ್ಲ. ನನಗೇನು ಏನು ಕೆಲಸ ಜಾಸ್ತಿ ಮಾಡ್ತಾ ಇರಲಿಲ್ಲ.
ಓಕೆ.
ಅಕ್ಕ ಗಂಗಾ ಕಲ್ಯಾಣ ಮಾಡ್ತಿದ್ವಿ. ಗಂಗಾ ಕಲ್ಯಾಣ ಒಂದು ಒಂದು ಕೆಲಸಕ್ಕೆ ಹತ್ತು ಸಾವಿರ ಅಂತ ತಗೊತಾ ಇದ್ರು.
ಓಕೆ.
ನಾನಿದು ಪಾರ್ಟಿ ಹತ್ರ ಕೆಲವೊಂದು ಯಾವುದು ಮಾಡ್ತಿರಲಿಲ್ಲ ಸರ್.
ಒಟ್ಟಲ್ಲಿ ದುಡ್ಡಿಲ್ಲದೆ ಏನು ಕೆಲಸ ಮಾಡ್ತಿದ್ದಿಲ್ಲ? ಓಕೆ. ಎಷ್ಟು ತಿಂಗಳಾಯ್ತು ಇವ್ರು ಬಂದು ಇಲ್ಲಿ ಚಿತ್ರದುರ್ಗಕ್ಕೆ?
ಸರ್ ಅದು ಹತ್ತನೇ ತಿಂಗಳಲ್ಲಿ ಅದು ಬಂದಿರೋ ಸರ್, ಅದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಹೋದ ವರ್ಷ.
ಹೋದ ವರ್ಷ. ಹೋದ ವರ್ಷ. ಓಕೆ ಓಕೆ. ಇವ್ರು ಬಂದಾಗಿಂದನೂ ಹಿಂಗೇನಾ?
ಸರ್ ಬಂದಾಗಿದೆ ನಿಮಗೆ ಸರ್.
ಓಕೆ. ಇವ್ರು ಫಸ್ಟ್ ಇದ್ದಿದ್ದಲ್ಲಿ?
ಸರ್ ಹಿರಿಯೂರಲ್ಲಿದ್ದರು, ಎ ಡಬ್ಲ್ಯೂ.
ಓಕೆ, ಹಿರಿಯೂರಲ್ಲಿ ಎ ಡಬ್ಲ್ಯೂ ಆಗಿದ್ರಾ?
ಹೌದು ಸರ್, ಎ ಡಬ್ಲ್ಯೂ ಇದ್ದರು.
ಇವಾಗ ಪ್ರಮೋಷನ್ ಮೇಲೆ ಇದಕ್ಕೆ ಬಂದಿದ್ರು ಚಿತ್ರದುರ್ಗಕ್ಕೆ.
ಹ್ಞೂ ಹೌದು, ಚಿತ್ರದುರ್ಗಕ್ಕೆ ಹೌದು.
ಇವರು ಇಷ್ಟೇನಾ? ಇವ್ರದ್ದು ಏನಾದ್ರು ಪ್ರಾಪರ್ಟೀಸ್ ಏನಾದ್ರು ಆ ಥರದ್ದು ಏನಾದ್ರು ಇದೆಯಾ?
ಸರ್ ಪ್ರಾಪರ್ಟೀಸ್ ಬಗ್ಗೆ ನಂಗೊಂದು ಅಷ್ಟೊಂದು ಇದು ನಾಲೆಡ್ಜ್ ಇಲ್ಲ, ಬಟ್ ಅವರು ಎಲ್ಲ ಹೇಳೋದು ಇವತ್ತು ಹೇಳಿದ ಪ್ರಕಾರ ಒಂದು ಅರವತ್ತು ಎಕರೆ ತೋಟ ಇದೆ ಅಂತ ಸರ್.
ಎಲ್ಲಿ?
ಅದು ಹಿರಿಯೂರ ಹತ್ರ ಇಲ್ಲದಿದೆ, ಅದು ಗೊತ್ತಿಲ್ಲ ಸರ್, ಒಟ್ಟಾಗಿ ಅಂದರು ಅವರು.
ಓಕೆ. ಒಟ್ಟಲ್ಲಿ ಹಿರಿಯೂರು ಚಿತ್ರದುರ್ಗದ ಸುತ್ತಮುತ್ತ ಇವ್ರದ್ದು ಪ್ರಾಪರ್ಟೀಸ್ ಇದೆ.
ಹಾಂ, ಅದು ನನಗೆ ಗೊತ್ತಿಲ್ಲ ಸರ್, ಯಾರು ಅಲ್ಲೇ ಹೇಳಿದ್ದು.
ಯಾರೋ ಹೇಳಿರೋದು ನೀವು ಕೇಳಿದ್ದೀರಾ. ಓಕೆ. ಇವಾಗ ಇರೋದು ಸ್ವಂತ ಮನೆನಾ ಬಾಡಿಗೆ ಮನೆನಾ ಇವರು?
ಹ್ಞೂ, ಅಲ್ಲೇ ಆಫೀಸ್ ಹತ್ರ ಹೇಳಿ ಸರ್. ಸ್ವಂತ ಮನೆ ಅಂತ.
ಸ್ವಂತ ಮನೆ ಇದೆ. ಓಕೆ.
ಹ್ಞೂ
ಏನೇ ಇವಾಗ ಎಲ್ಲ ಪ್ರೋಸೆಸ್ ಎಲ್ಲ ಮುಗೀತಾ ಸಂಜೆ?
ಸರ್ ಅಷ್ಟು ಮುಗೀತು ಸರ್, ಒಂಬತ್ತು ಒಂಬತ್ತು ಕಾಲ ಆಯಿತು ಮುಗಿದಿದ್ದು, ಮುಗಿಸ್ಕೊಂಡು ಮನೆಗೆ ಬಂದೆ ಸರ್ ಅಷ್ಟು.
ಓಕೆ. ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರಾ ಇದಕ್ಕೆ ಕರ್ಕೊಂಡು ಹೋದ್ರಾ?
ಹ್ಞೂ ಹ್ಞೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಸರ್.
ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಲ್ಲಿಂದ ಸ್ಟೇ ಇದಕ್ಕೆ ಕರ್ಕೊಂಡು ಹೋಗಿದ್ರು ಸೆಂಟ್ರಲ್ ಜೈಲ್ಗೆ.
ಹೌದು ಸರ್, ಹೌದು. ಅದು ಗೊತ್ತಿಲ್ಲ ಸರ್, ಅದೇ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಗೆ ನನಗೆ ಇದು ಅಲ್ಲಿ ಸ್ವಲ್ಪ ಜನ ಭಾಳ ಇದ್ರಲ್ಲ, ಸ್ವಲ್ಪ ಕರ್ಕೊಂಬಂದು ಒಂದು ಗಾಡಿ ಅವರೇ ಒಂದು ಪೊಲೀಸ್ ಗಾಡಿ ಅದು ಒಂದು ಬ್ಯಾಕಪ್ ಕಳಿಸಿ ಮನೆಗೆ ಬಿಟ್ಟು ಮಾಡಿ ಕಳಿಸಿದ್ರು.
ಓಕೆ. ಹ್ಞೂ. ಓಕೆ ಓಕೆ. ನಿಮಗೆ ಲೋಕಾಯುಕ್ತರು ಚೆನ್ನಾಗಿ ಸ್ಪಂದಿಸಿದ್ರಾ?
ಸರ್ ಚೆನ್ನಾಗಿ ಸ್ಪಂದಿಸಿದ್ರು. ಅವ್ರಿಗೆ ಪಾಪ ಒಂದು ಮಾತು ಹೇಳಿದ ತಕ್ಷಣ ಚೆನ್ನಾಗಿ ಸ್ಪಂದಿಸಿದ್ರು.
ಓಕೆ ಓಕೆ. ಒಟ್ಟಲ್ಲಿ ದುಷ್ಟ ಸಂಹಾರ ಮಾಡಿದ್ದೀರಿ ಇವತ್ತು ಚಿತ್ರದುರ್ಗದಲ್ಲಿ.
ಹ್ಞೂ ಇಲ್ಲ ಸರ್, ಸರ್ ಇದು ನಾನು ಅಷ್ಟೊಂದು ಟ್ರಿಗರ್ ಆಗ್ತಿರ್ಲಿಲ್ಲ ಸರ್. ಯಾರನ್ನೇ ಕೇಳಿದ್ರು ನಾನು ಅಷ್ಟೊಂದು ಯಾರಿಗೂ ಟ್ರಿಗರ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಏನಂದ್ರೂ ಸೈಲೆಂಟಾಗಿ ಸೈಲೆಂಟಾಗಿ ಬರ್ತಿದ್ದೆ. ಈಗ ಯಾವುದೋ ಒಂದು ವಿಚಾರಕ್ಕೆ ನನಗೆ ಒಂದು ಸ್ವಲ್ಪ ಅರ್ಥದಂಗೆ ಆಗ್ಬಿಡ್ತು, ಹಂಗೆ ಸಡನ್ನಾಗಿ ಹೋಗ್ಬಿಟ್ಟೆ ಸರ್.
ಖಂಡಿತ ಹೆಂಡತಿ ತಾಳಿ ಮಾರಿ ಆದರೂ ದುಡ್ಡು ತಗೊಂಬಂದು ಕೊಡು ಅಂದಾಗ ಎಂಥ ಗಂಡಸಿಗೆ ಆಗಲಿ ಅದು ನೋವಾಗುತ್ತೆ.
ಹ್ಞೂ ಹೌದಾ ಸರ್?
ಸಹಜವಾಗಿ ನಿಮಗೂ ನೋವಾಗಿದೆ, ತಪ್ಪಿಲ್ಲ. ನೋಡಿ, ಇವತ್ತು ಕೆಲಸಗಳು ಇಲ್ಲದೆ ಗುತ್ತಿಗೆದಾರರು ಒದ್ದಾಡಿ ಸಾಯ್ತಾ ಇದ್ದಾರೆ, ಸಾರ್ವಜನಿಕರಿಗೆ ವಿದ್ಯುತ್ ಸಿಗ್ತಾ ಇಲ್ಲ.
ಹ್ಞೂ ಹೌದು ಸರ್.
ಆದರೆ ಇವರು ಪ್ರಮೋಷನ್ಗಳಿಗೋ ಅಥವಾ ಅಲ್ಲಿ ಬಂದು ಕೂತ್ಕೊಳ್ಳೋದಕ್ಕೋ ದುಡ್ಡುಗಳು ಕೊಟ್ಟು ಇವ್ರು ಕಾರ್ಪೊರೇಟ್ ಆಫೀಸ್ ಲೆವೆಲಲ್ಲಿ, ಆಮೇಲೆ ಎಮ್ ಎಲ್ ಎ ಎಂ ಪಿಗಳಿಗೆ ದುಡ್ಡು ಕೊಟ್ಟು ಇವರು ಇದನ್ನ ಪೀಕದಕ್ಕೆ ಸಾರ್ವಜನಿಕರನ್ನ ರಕ್ತ ಹೀರ್ತಾ ಇದ್ದಾರೆ.
ಹ್ಞೂ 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 ಹೌದು ಸರ್.
ಇವಾಗ ಸಂಜೆ ಒಬ್ಬರಿಗೆ ಮೂರುವರೆ ಲಕ್ಷ ಅಂದ್ರೆ ಇನ್ ಬೇರೆಯವ್ರಿಗೆಲ್ಲ ಎಷ್ಟು ಟಾರ್ಚರ್ ಕೊಟ್ಟಿರ್ಬೋದು ಈ ಮನುಷ್ಯ.
ಹ್ಞೂ ಕೊಟ್ಟಿದ್ದಾರೆ ಸರ್. ಇವತ್ತೆಲ್ಲ ಬಂದಿದ್ದು ನೋಡಿದ್ರೆ ನಂಗೆ ಅರ್ಥ ಆಯ್ತು ಸರ್ ಎಷ್ಟು ಜನ ಕೊಟ್ಟಿರ್ಬೋದು ಅಂತ.
ಬಂದಿದ್ರ ಅಲ್ಲಿ ಎಲ್ಲರೂ ಟ್ರಾಪ್ ಆದ್ಮೇಲೆ?
ತುಂಬ ಸಖತ್ ಬಂದಿದೆ ಸರ್. ನನಗೆ ಅಲ್ಲಿ ಎಷ್ಟೋ ಜನ ಬಂದ್ಬಿಟ್ಟು ಹೊರಗಡೆ ನೀನು ತಲೆ ಕೆಡಿಸ್ಕೊಬೇಡ, ನಿನ್ನ ಮನೆಗೆ ನಾನು ಬಿಟ್ಟು ಬರ್ತೀವಿ, ನಿನ್ನ ಜೊತೆ ನಾವಿರ್ತೀವಿ, ಏನಾದರೂ ನೋಡ್ಕೊಂತೀವಿ.
ಓಕೆ.
ಎಷ್ಟು ಜನ ಕಾಂಟ್ರಾಕ್ಟ್ ಸರ್ ಪ್ರತಿಯೊಬ್ಬರು.
ಹ್ಞೂ.
ಅವ್ರು ಏನಾದ್ರು ಮಾತಾಡಿದ್ರ ಅಲ್ಲಿ?
ಯಾರು ಸರ್? ಅವ್ರೇನು ಮಾತಾಡಲಿಲ್ಲ, ಅವ್ರ ಕಡೆ ಇದ್ರು ಸರ್. ಆದ್ರೆ ಅವ್ರದ್ದು
ಅಲ್ಲ ಅಲ್ಲ, ಇಲ್ಲಿ ಬಂದಂತ ನಿಮಗೆ ಸಪೋರ್ಟ್ ಮಾಡಿದಂತ ಕಾಂಟ್ರಾಕ್ಟರ್ಸು ಇವ್ರ ಬಗ್ಗೆ ಏನಾದ್ರು ಮಾತಾಡಿದ್ರಾ?
ಸರ್ ಮಾತಾಡಿದ್ರು, ನಿನ್ಗೆ ಎಷ್ಟು ಒಳ್ಳೆ ಕೆಲಸ ಮಾಡಿದೆ ಅಂದ್ರೆ ನಾವು ನಮ್ಗೆ ನಮ್ಗೆಲ್ಲರಿಗೂ ಅನ್ಸಿದ್ ನೀನ್ ಒಬ್ನೇ ಮಾಡಿದ್ಯಾ ಗ್ರೇಟ್, ಅದು ಯಾರಿಗೂ ಹೇಳ್ದಂಗೆ ಅಷ್ಟು ಅದು ನೀನ್ ನೀನ್ ಮಾಡ್ತೀಯ ಅಂತ ನಮ್ಗೆ ಯಾರಿಗೂ ಇದು ಅನ್ಸೇ ಇರಲಿಲ್ಲ ಅಂತ.
ಒಟ್ಟಲ್ಲಿ ಇದು ಸಂಜಯ್ನ ವೈಯಕ್ತಿಕ ಅಲ್ಲ, ಎಲ್ಲರ ನೋವು ಇದು.
ಎಲ್ಲಾರ ನೋವು ಸರ್ ಆಗಿರೋದು.
ಒಟ್ಟಲ್ಲಿ ಇವತ್ತು ಎಲ್ಲರ ನೋವಿಗೆ ನೀವು ಮುಲಾಮ್ ಕೊಟ್ಟಿದ್ದೀರಾ ಸಂಜಯ್, ಅಲ್ವಾ?
ಸರಿ ಸರ್.
ಒಳ್ಳೇದಾಗ್ಲಿ. ಇವತ್ತು ನೀವು ದುಷ್ಟ ಸಂಹಾರದ ಒಂದು ಕೆಲಸ ಮಾಡಿದಿರಿ, ನೀವು ಜಾಗೃತರಾಗಿರಿ. ಯಾಕಂದ್ರೆ ದುಡ್ಡು ಮಾಡಿದವರು, ಆಸ್ತಿ ಮಾಡಿದವರು, ಅಧಿಕಾರ ಮಾಡ ಅಧಿಕಾರದಲ್ಲಿರೋರು ಏನ್ ಬೇಕಾದ್ರೂ ಮಾಡ್ಬೋದು. ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದೆ ಇರಲಿ, ಓಕೆನಾ? ನಿಮ್ಮ ಹೆಂಡತಿ ಮಕ್ಕಳು ನೀವು ಎಲ್ಲ ಹುಷಾರಾಗಿರಿ, ಚೆನ್ನಾಗಿರಿ. ಇಂಥ ದುಷ್ಟ ಸಂಹಾರಕ್ಕೆ ನಿಮ್ಮಂಥವ್ರು ಅವಾಗವಾಗ ಎದ್ದು ಬರ್ತಾನೆ ಇರ್ತೀರಾ. ಮುಂದಕ್ಕೆ ಒಳ್ಳೇದಾಗ್ಲಿ ನಿಮಗೆಲ್ಲ. ಈ ರೀತಿ ಅಧಿಕಾರಿಗಳಿಗೆ ಚಾಟಿ ಬೀಸುವಂತ ಕೆಲಸ ಲೋಕಾಯುಕ್ತರು ಮಾಡ್ತಾ ಇದ್ದಾರೆ, ನೀವು ಮಾಡ್ತಾ ಇದ್ದೀರಾ, ಮಾಧ್ಯಮವಾಗಿ ನಾವು ಸಹ ಮಾಡ್ತಾ ಇದ್ದೀವಿ. ತುಂಬಾ ಧನ್ಯವಾದಗಳು ಸಂಜಯ್, ಇಷ್ಟೊತ್ತವರೆಗೂ ನಮ್ಮ ಜೊತೆಲಿ ಮಾತಾಡೋದಕ್ಕೆ ತುಂಬಾ thanks. ಒಳ್ಳೇದಾಗ್ಲಿ ಸಂಜಯ್ ನಿಮಗೆ.
Okay
Thank you sir, thank you.
Nimma Vaani, ಇದು ಕನ್ನಡಿಗನ ಧ್ವನಿ.